ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಮೆರಿಕ ಮಾರ್ಕೆಟ್ ಅಕ್ಷರಶಃ ಘೋರ ಪತನವನ್ನು ಕಾಣ್ತಾ ಇದೆ. ಡೊನಾಲ್ಡ್ ಟ್ರಂಪ್ರ ಪಾಲಿಸಿಗಳಿಂದಾಗಿ ಅಥವಾ ಪಾಲಿಸಿ ರೂಪದ ದಾಳಿಗಳಿಂದಾಗಿ, ಅವರ ಟ್ರೇಡ್ ವಾರ್ನಿಂದಾಗಿ ಅಮೆರಿಕ ಮಾರ್ಕೆಟ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದು ನೋಡ್ತಾ ಇದೆ, ಟ್ರಂಪ್ ವಿರುದ್ಧ ಅಲ್ಲಿನ ಜನರೇ ರೊಚ್ಚಿಗೇಳ್ತಾರೇನೋ ಅಂತ ಅನ್ನಿಸ್ತಾ ಇದೆ. ಆ ಪರಿ ಟ್ರಂಪ್ರ ನೀತಿಗಳಿಂದಾಗಿ ಅಮೆರಿಕ ಆರ್ಥಿಕ ಹೊಡೆತವನ್ನು ಅನುಭವಿಸ್ತಾ ಇದೆ. ಹೂಡಿಕೆದಾರರು $4 ಟ್ರಿಲಿಯನ್ ಕಳ್ಕೊಂಡಿದ್ದಾರೆ. ಅಂದರೆ 348 ಲಕ್ಷ ಕೋಟಿ ರೂಪಾಯಿ ಡಮಾರಾಗಿದೆ. ನಮ್ಮ ಭಾರತದ GDPನೇ ಸದ್ಯ $3.8 ಟ್ರಿಲಿಯನ್ ಇದೆ. ಅದಕ್ಕಿಂತ ಹೆಚ್ಚು ಹಣ ಕೊಚ್ಕೊಂಡು ಹೋಗಿದೆ. ಕಳೆದ ತಿಂಗಳು ಅಮೆರಿಕದ S&P 500 index 6,144 points rice ಆಗಿ ಪೀಕ್ನಲ್ಲಿತ್ತು. ಬಟ್ ಟ್ರಂಪ್ ಟ್ಯಾರಿಫ್ ಹಾವಳಿ ಜಾಸ್ತಿ ಆಗ್ತಿದ್ದ ಹಾಗೆ ಕಳೆದ ತಿಂಗಳಿಂದ ಇಲ್ಲಿ ತನಕ ಈ ಮಾರ್ಕೆಟ್ 8.6% ಬಿದ್ದು ಹೋಗಿದೆ. ಟೆಕ್ ಇಂಡೆಕ್ಸ್ ನಾಸ್ಡ್ಯಾಕ್ ಸೋಮವಾರ ಅಕ್ಷರಶಃ ಸರ್ವನಾಶವಾಗಿದೆ. ಬರ್ತಿ 4% ಬಿದ್ದು ಹೋಗಿದೆ. 2022ರ ಸೆಪ್ಟೆಂಬರ್ನಿಂದ ಇದೇ ಫಸ್ಟ್ ಟೈಮ್ ನಾಸ್ಡ್ಯಾಕ್ ಒಂದೇ ದಿನ ಅತಿ ಹೆಚ್ಚು ಲಾಸ್ ಮಾಡಿಕೊಂಡಂತಾಗಿದೆ. ಮೈಕ್ರೋಸಾಫ್ಟ್, ಎನ್ವಿಡಿಯಾ, ಟೆಸ್ಲಾ, ಮೆಟಾ ಷೇರುಗಳು ಏಟು ತಿಂದಿವೆ. 4ರಿಂದ 11% ಕುಸಿತವನ್ನು ಕಂಡಿವೆ. ಡೋ ಜೋನ್ಸ್ ಇಂಡೆಕ್ಸ್ ಆರಂಭದಲ್ಲಿ 1100 ಪಾಯಿಂಟ್ಸ್ ಕಳ್ಕೊಂಡಿತ್ತು. ಆಮೇಲೆ ಸ್ವಲ್ಪ ಚೇತರಿಕೆಕೊಂಡು 890 ಪಾಯಿಂಟ್ಸ್ ಲಾಸ್ನಲ್ಲಿ ಎಂಡಾಯಿತು. ಏನೋ ಬಿಟ್ಕಾಯಿನ್ ಮೌಲ್ಯ ಕೂಡ 78,000 ಅಮೆರಿಕನ್ ಡಾಲರ್ಗೆ ಇಳಿದು ಹೋಗಿದೆ. ಅಮೆರಿಕನ್ ಮಾರ್ಕೆಟ್ನಲ್ಲಿ ಈ ಕುಸಿತದ ಟ್ರೆಂಡ್ ಬೇರೆ ಕಡೆ ಕೂಡ ಆಗಿದೆ. ಜಪಾನ್ನ ನಿಕಾಯ್ 225 ಮಾರ್ನಿಂಗ್ ಟ್ರೇಡಿಂಗ್ನಲ್ಲಿ 1.7% ಕುಸಿದು 36,382ಕ್ಕೆ ತಲುಪಿತ್ತು. ಆಸ್ಟ್ರೇಲಿಯಾದ S&P ASX 200 ಕೂಡ 1% ಹಾಗೂ ಸೌತ್ ಕೊರಿಯಾದ ಕಾಸ್ಪಿ ಇಂಡೆಕ್ಸ್ 1.5% ಕುಸಿದಿವೆ. ಇನ್ನು ನಮ್ಮ ಭಾರತದ ವಿಚಾರಕ್ಕೆ ಬಂದರೆ, ಈ ವಿಡಿಯೋ ರೆಕಾರ್ಡ್ ಆಗೋ ವೇಳೆ ಸೆನ್ಸೆಕ್ಸ್ 188 ಪಾಯಿಂಟ್ಸ್ ಕುಸಿದು 73,926ಕ್ಕೆ, ನಿಫ್ಟಿ 25 ಅಂಕ ಕುಸಿದು 22,435ಕ್ಕೆ ತಲುಪಿದೆ. ನಮ್ಮಲ್ಲಿ ಇತ್ತೀಚೆಗೆ ಆಲ್ರೆಡಿ ತುಂಬ ಬಿದ್ದಿದ್ದ ಪರಿಣಾಮ ಅಮೆರಿಕದಲ್ಲಿ ಏರಿಕೆ ಆಗ್ತಿದೆ ಅಂತ ಹೇಳಿ ಹೂಡಿಕೆದಾರರೆಲ್ಲ, ಫಾರಿನರ್ಸ್ ಎಲ್ಲ ದುಡ್ಡು ಹೊತ್ಕೊಂಡು ಅಲ್ಲಿ ಓಡ್ ಹೋಗಿದ್ರಲ್ಲ, ಹಾಗಾಗಿ ಆಲ್ರೆಡಿ ಕುಸಿತ ಆಗಿತ್ತು. ಹಾಗಾಗಿ ದೊಡ್ಡ ಇಂಪ್ಯಾಕ್ಟ್ ಏನು ಕಾಣಲಿಲ್ಲ. ಬಟ್ ರೆಡ್ನಲ್ಲೇ ನಮ್ಮ ಮಾರ್ಕೆಟ್ ಇದೆ. ಟ್ರಂಪ್ ಹಲವು ರಾಷ್ಟ್ರಗಳ ಮೇಲೆ ಸಿಕ್ಕಾಪಟ್ಟೆ ಟ್ಯಾರಿಫ್ ಹೇರ್ತಿರೋದ್ರಿಂದ ಜಾಗತಿಕವಾಗಿ ಬೆಲೆ ಏರಿಕೆ, ಹಣದುಬ್ಬರ ಹಾಗೂ ಉದ್ವಿಗ್ನತೆ ಉಂಟಾಗ್ತಾ ಇದೆ. ಇದರ ನಡುವೆನೇ ಮತ್ತೆ ಟ್ರಂಪ್ ರೆಸಿಪ್ರೋಕಲ್ ಟ್ಯಾರಿಫ್ ಹೇರೋದಾಗಿ ಘೋಷಿಸಿದರು. ಅಂದರೆ ಯಾವ ರಾಷ್ಟ್ರಗಳು ಅಮೆರಿಕನ್ ಸರಕುಗಳ ಆಮದಿನ ಮೇಲೆ ಎಷ್ಟು ಪರ್ಸೆಂಟ್ ಟ್ಯಾರಿಫ್ ಹೇರ್ತಾರೋ ಅಷ್ಟೇ ಪರ್ಸೆಂಟ್ ಟ್ಯಾರಿಫ್ ನಾವು ಅವರಿಗೆ ಪ್ರತಿಯಾಗಿ ಹೇರ್ತೀವಿ ಅಂತ ಟ್ರಂಪ್ ಘೋಷಿಸಿದ್ದಾರೆ. ಜೊತೆಗೆ ಟ್ರಂಪ್ಗೆ ಕೇಳಲಾಗಿತ್ತು, ನಿಮ್ಮ ಪಾಲಿಸಿಗಳಿಂದಾಗಿ ಅಮೆರಿಕದ ಆರ್ಥಿಕತೆ ಕುಗ್ತಾ ಇದೆಯಲ್ಲ ಅನ್ನೋ ಪ್ರಶ್ನೆಯನ್ನ. ಇಂಥ ಪ್ರಿಡಿಕ್ಷನ್ ಎಲ್ಲ ನಾನು ಒಪ್ಪೋದಿಲ್ಲ, ಅಮೆರಿಕವನ್ನು ಮತ್ತೆ ಗ್ರೇಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಅಮೆರಿಕ ಮತ್ತು ಆರ್ಥಿಕತೆ ಟ್ರಾನ್ಸಿಷನ್ ಫೇಸ್ನಲ್ಲಿದೆ, ದೊಡ್ಡ ಬದಲಾವಣೆ ಮಾಡ್ತಾ ಇದ್ದೀವಿ, ಹಾಗಾಗಿ ತಾತ್ಕಾಲಿಕವಾಗಿ ಈ ರೀತಿ ಪೇಯ್ನ್ ಮಾರ್ಕೆಟ್ನಲ್ಲಿ ಸಹಜ ಮತ್ತು ಸರಿಯಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟು ಸಮರ್ಥನೆ ಮಾಡ್ಕೊಂಡಿದ್ರು. ಅದರ ಬೆನ್ನಲ್ಲೇ ಮಾರ್ಕೆಟ್ನಲ್ಲಿ ಭಾರಿ ಸೆಲ್ ಆಫ್ ಆಗಿದೆ. ಜಾಗತಿಕ ಆರ್ಥಿಕ ಬೆಳವಣಿಗೆ ನಿಧಾನವಾಗಿ ಸಾಗ್ತಿರೋದರ ನಡುವೆ ಈ ಬೆಳವಣಿಗೆಯಾಗಿರೋದ್ರಿಂದ ಹೂಡಿಕೆದಾರರೆಲ್ಲ ನರ್ವಸ್ ಆಗ್ತಾ ಇದ್ದಾರೆ, ಮಾರ್ಕೆಟ್ನಿಂದ ಮಾರುದೂರ ಓಡ್ ಹೋಗ್ತಾ ಇದ್ದಾರೆ. ಇನ್ನು ಟ್ರಂಪ್ರ 2.0 ಪಾಲಿಸಿಗಳಿಂದಾಗಿ ಸ್ಟಾಕ್ ಮಾರ್ಕೆಟ್ ತನ್ನ ವಿಶ್ವಾಸವನ್ನು ಕಳ್ಕೊಳ್ತಾ ಇದೆ ಅಂತ ಆರ್ಥಿಕ ತಜ್ಞರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಕೆಲವರು ಕೇಳ್ಬೋದು, ಈ Economy ಗೆ ಸ್ವಲ್ಪ ಹೊಸಬರಾಗಿರೋರು ಕೇಳ್ಬೋದು, ಟ್ರಂಪ್ ವಿದೇಶಗಳಿಗೆ ಟ್ಯಾರಿಫ್ ಹಾಕಿದ್ರೆ ಅಮೆರಿಕದಲ್ಲಿ ಯಾಕೆ ಇಷ್ಟೊಂದು ಆತಂಕ, ಅವರಿಗೆ ದುಡ್ಡು ಹೋಗುತ್ತಲ್ಲ ಅಂತ. ಸ್ನೇಹಿತರೆ, ಮಾರ್ಕೆಟ್ ಮತ್ತು Economy ಮತ್ತು ಹೂಡಿಕೆದಾರರು ಒಂದು ಸ್ಟೆಬಿಲಿಟಿಯನ್ನು ಬಯಸ್ತಾರೆ, ಒಂದು ಸ್ಮೂತಾಗೆಲ್ಲ ಹೋಗಬೇಕು, ಎಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಹೋಗಬೇಕು ಅಂತ ಬಯಸ್ತಾರೆ. ಗಲಾಟೆ, ಯುದ್ಧ, ಅದು ಯುದ್ಧ ಭೂಮಿಯಲ್ಲೂ ಅವರು ಬಯಸೋದಿಲ್ಲ, ಇಷ್ಟಪಡೋದಿಲ್ಲ. ಆರ್ಥಿಕತೆಯಲ್ಲೂ ಕೂಡ ಟ್ರೇಡ್ ವಾರ್ನ ಕೂಡ ಅವರು ಇಷ್ಟಪಡೋದಿಲ್ಲ. ಇದು ಒಂದು ಪಾಯಿಂಟ್. ಈ ಅಸ್ಥಿರತೆ, ಏನಾಗುತ್ತೆ ಅನ್ನೋ ಗೊತ್ತಿಲ್ಲ ಅನ್ನೋ ವಾತಾವರಣ, ಅದನ್ನು ಅವರು ಇಷ್ಟಪಡೋದಿಲ್ಲ, ಅವರು ದೂರ ಓಡೋಗ್ತಾರೆ ಮಾರ್ಕೆಟಿಂದ ಅವಾಗ. ಇದು ಪಾಯಿಂಟ್ ನಂಬರ್ 1. ಇನ್ನು ಮುಖ್ಯವಾಗಿರೋ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಾನು ಅಮೇರಿಕ, ನನಗೆ ವಸ್ತುಗಳನ್ನು ತಂದು ಹಾಕ್ತಿರೋರಿಗೆಲ್ಲ ನಾನು ಟ್ಯಾರಿಫ್ ಹಾಕ್ತೀನಿ, ನೀವು ನಮಗೆ ಬರೀ ತಂದು ಹಾಕ್ತೀರ, ನಮ್ಮದೇನು ತಗೊಳ್ಳೋದೇ ಇಲ್ಲ, ನಮ್ಮ ವಸ್ತುಗಳು ತಗೊಳ್ಳಲ್ಲ ನೀವು, ನಮ್ಮ ವಸ್ತುಗಳಿಗೆ ನೀವು ಟ್ಯಾರಿಫ್ ಹಾಕ್ತಾ ಇದ್ದೀರಾ, ಬನ್ನಿ ನಿಮ್ಮೆಲ್ಲರಿಗೂ ನಾನು ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಏನು ಅಂದರೆ, ಅಮೇರಿಕ ಇವ್ರ ಹತ್ರ ಎಲ್ಲ ಯಾಕೆ ತಗೊಳ್ತಾ ಇತ್ತು, ಇವ್ರ ಹತ್ರ ಎಲ್ಲ ತಗೊಳ್ತಿದೆ ಅಲ್ಲ, ಈಗ ಅವ್ರ ಮೇಲೆ ಟ್ಯಾರಿಫ್ ಹಾಕೊಳ್ಳೋಕೆ ಹೊರಟಿದೆಯಲ್ಲ, China, Canada, Bharat, Mexico, Argentina ಅವ್ರ ಮೇಲೆಲ್ಲ ಇವ್ರ ಹತ್ರ ಯಾಕೆ ತಗೊಳ್ತಾ ಇದ್ರು ಫಸ್ಟ್ ಪ್ಲೇಸಲ್ಲಿ, ಅದನ್ನು ಅರ್ಥ ಮಾಡ್ಕೋಬೇಕಲ್ಲ ನಾವು. ನನಗಿಂತ ಅಮೇರಿಕದ ಒಳಗಿಗಿಂತ ಅವರು ಚೀಪರ್ ರೇಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಇದ್ದಾರೆ ಅಂತ, ಅಮೇರಿಕನ್ ಗ್ರಾಹಕರಿಗೆ ಕಮ್ಮಿ ರೇಟಲ್ಲಿ, ಅಮೇರಿಕದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಿಂತ ಕಮ್ಮಿ ರೇಟಲ್ಲಿ ಗೂಡ್ಸ್ ಸಿಗ್ತಾ ಇದೆ ಅಂತ ತಗೊಳ್ತಾ ಇದ್ದಿದ್ದು. ಸುಮ್ಮನೆ ಅವ್ರನ್ನ ಉದ್ಧಾರ ಮಾಡಬೇಕು ಅಂತ ಅಷ್ಟೇ ಅಲ್ಲ. ಈಗ ಟ್ರಂಪ್ ಅವ್ರ ಮೇಲೆಲ್ಲ ಟ್ಯಾರಿಫ್ ಹಾಕ್ತೀನಿ ಅಂತ ಹೊರಟ್ರೆ ಇಲ್ಲಿರೋ ಜನರಿಗೆ, ಅಮೆರಿಕನ್ಸ್ಗೆ ಆ ವಸ್ತುಗಳು ಚೀಪಾಗಿ ಸಿಗುತ್ತಾ? ಇಲ್ಲ ಅಲ್ಲ. ಅವರೆಲ್ಲ ನಮಗೆ ಮಾರೋರು ರೇಟ್ ಅದನ್ನು ಅಡ್ಜಸ್ಟ್ ಮಾಡಿಬಿಟ್ಟು ಮಾರ್ತಾರೆ. ಪೂರಾ ಹೊಡೆತವನ್ನು ಅವ್ರ ಪ್ರಾಫಿಟಲ್ಲೇ ಅವರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರಾ? ಹಳೆ ರೇಟಲ್ಲೇ ಕೊಡ್ತಾರಾ? ನಮ್ಮ ಪ್ರಾಫಿಟ್ ಕಿತ್ಕೊಂಡು ಹೋದ್ರೂ ಪರವಾಗಿಲ್ಲ, ಹಳೆ ರೇಟಲ್ಲಿ ಕೊಡ್ತೀವಂತ ಕೊಡ್ತಾರಾ? ಒಂದಷ್ಟಾದರೂ ಕೂಡ ಬೆಲೆ ಟ್ರಾನ್ಸ್ಫರ್ ಆಗೇ ಆಗುತ್ತಲ್ಲ, ಅಮೆರಿಕನ್ ಗ್ರಾಹಕರಿಗೆ ಬಿಸಿ ಬಿದ್ದೇ ಬೀಳುತ್ತಲ್ಲ. ಇಲ್ಲಾಂದರೆ ಅಮೆರಿಕ ಅವರೇ ಪ್ರೊಡ್ಯೂಸ್ ಮಾಡಬೇಕು ಆ ರೇಟಿಗೆ, ಕಮ್ಮಿ ರೇಟಿಗೆ. ಅಮೆರಿಕದ ಕೈಲಿ ಅಷ್ಟು ಕಮ್ಮಿ ರೇಟಿಗೆ ಪ್ರೊಡ್ಯೂಸ್ ಮಾಡೋಕೆ ಆಗಲ್ಲ ತುಂಬ ವಸ್ತುಗಳನ್ನು.
ಇದು ಕೂಡ ಅಮೆರಿಕದ ಆರ್ಥಿಕತೆ ಫುಲ್ ಅಲುಗಾಡೋಕೆ ಕಾರಣ ಆಗಿದೆ. ಈಗ ಒಂದ್ ಕಡೆ ಭಾರತದೊಂದಿಗೆ ಸ್ನೇಹ ಮಾಡಬೇಕು, ನಾವು ನೀವು ಒಂದಾಗೋಣ ಬಾ ಅಂತ ಕರಿತಿರೋ ಚೀನಾ ಈಗ ಗಡಿಯಲ್ಲಿ ಕುತಂತ್ರವನ್ನು ಮುಂದುವರೆಸಿದೆ. ಭಾರತದ ಗಡಿಗೆ ಹತ್ತಿರದಲ್ಲಿರೋ ಯುನಾನ್ ಪ್ರಾವಿನ್ಸ್ನಲ್ಲಿ ಹೊಸ ರೆಡಾರನ್ನು ನಿಯೋಜನೆ ಮಾಡಿದೆ. ಇದನ್ನು LPAR ಅಂದರೆ ಲಾರ್ಜ್ ಫೇಸ್ಡ್ ಅರೇ ರೆಡಾರ್ ಅಂತ ಕರೆಯಲಾಗುತ್ತೆ. ಈ ರೆಡಾರ್ ಸುಮಾರು 5,000 ಕಿಲೋಮೀಟರ್ ರೇಂಜ್ ಹೊಂದಿದೆ. ಅಂದರೆ ಚೀನಾ ಇದನ್ನು ಬಳಸಿ ನಮ್ಮ ಒಡಿಶಾ ಕರಾವಳಿಯಲ್ಲಿರೋ ಡಾಕ್ಟರ್ APJ Abdul Kalam ದ್ವೀಪದಲ್ಲಿ ನಡೆಯೋ ಮಿಸೈಲ್ ಟೆಸ್ಟ್ ಮೇಲೂ ಕೂಡ ಕಣ್ಣಿಡ್ಬೋದು. ಅಲ್ಲದೆ ಭಾರತ ಲಾಂಚ್ ಮಾಡೋ ಬ್ಯಾಲಿಸ್ಟಿಕ್ ಮಿಸೈಲ್ ಸೇರಿ ಎಲ್ಲ ಮಿಸೈಲ್ ಲಾಂಚ್ನ ರಿಯಲ್ ಟೈಮ್ ಡೇಟಾ ಚೀನಾಗೆ ಸಿಗುತ್ತೆ. ರೇಡಾರ್ ಬಳಸಿ ಚೀನಾ ಭಾರತದಿಂದ Myanmar ಗಡಿವರೆಗೂ ಕೂಡ ಸರ್ವೆಲೆನ್ಸ್ ಮಾಡಬಹುದು. ಈ LPARನಲ್ಲಿ ಬಳಸೋ ಆಂಟೆನಾಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಲೋ ಅರ್ತ್ ಆರ್ಬಿಟ್ನಲ್ಲಿ ಹಾರುವಾಗಲೇ ಅವುಗಳ ದಾರಿಯನ್ನು ಎಕ್ಸಾಕ್ಟ್ ಆಗಿ ಪತ್ತೆ ಮಾಡ್ತವೆ. ಹೀಗಾಗಿ ಭಾರತದ ಭದ್ರತೆ ಬಗ್ಗೆ, ರಕ್ಷಣಾ ಸಂಶೋಧನೆಗಳ ಬಗ್ಗೆ ಈಗ ಕಳವಳ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಭಾರತ ಹೆಚ್ಚು ಮಿಸೈಲ್ ಟೆಸ್ಟ್ ಮಾಡ್ತಾ ಇದೆ. ಅದು ಚೈನಾವನ್ನೇ ಗುರಿಯಾಗಿಟ್ಕೊಂಡು ಮಾಡ್ತಿರೋದು ಅನ್ನೋದು ಚೈನಾಗೂ ಗೊತ್ತು, ಜಗತ್ತಿಗೂ ಗೊತ್ತು. ಹಾಗಂತ ಚೀನಾಗೆ ಹೊಡಿಬೇಕು ಅಂತಲ್ಲ, ಅವರು ಕಿರಿಕಿರಿ ಮಾಡ್ತಾರೆ. ನಮ್ಮ ರಕ್ಷಣೆಗೆ ಅವ್ರೇನಾದರೂ ಕಿರಿಕಿರಿ ಮಾಡಿದ್ರೆ ತಿರುಗಿಸ್ಕೊಡೋಕ್ಕೆ ಒಂದಷ್ಟು ಸಾಮರ್ಥ್ಯ ಬೇಕು ಅಂತ ನಾವು ಡೆವಲಪ್ ಮಾಡ್ಕೊಳ್ತಿದ್ದೀವಿ. ಹೀಗಾಗಿನೇ ಲಂಕಾ ಬಂದರಿಗೆ ಗೂಢಚರ್ಯ ಮಾಡೋ ಹಡಗನ್ನು ಕಳಿಸಿ ಅವರು ಟ್ರ್ಯಾಕ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು ಚೀನಾದವರು. ಆದರೆ ಲಂಕಾಗೆ ಭಾರತ ಗದರದ ಮೇಲೆ ಲಂಕಾ ಈ ವಿಚಾರದಲ್ಲಿ ಭಾರತದ ಪರವಾಗಿ ನಿಲುವನ್ನು ತಗೊಂಡು ಚೀನಾ ಹಡಗಿಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿತ್ತು. ಆದ್ರೀಗ ಚೀನಾ ಹೊಸ ಮಾರ್ಗವನ್ನು ಹುಡ್ಕೊಂಡ್ಬಿಟ್ಟಿದೆ. ತನ್ನ ನೆಲದಿಂದಲೇ ಇದನ್ನು ಟ್ರ್ಯಾಕ್ ಮಾಡೋಕೆ ದೊಡ್ಡ ರೆಡಾರ್, 5,000 ಕಿಲೋಮೀಟರ್ ತನಕ ಕಣ್ಣು ಹಾಕಿ ನೋಡೋ ರೆಡಾರನ್ನು ತಂದು ಹಾಕೊಂಡಿದೆ ಭಾರತದ ಹತ್ರಕ್ಕೆ. ಏನೋ PM Narendra Modi ದ್ವೀಪರಾಷ್ಟ್ರ ಮಾರಿಷಸ್ ಪ್ರವಾಸ ಕೈಗೊಂಡಿದ್ದಾರೆ. ಮಾರಿಷಸ್ನ ರಾಜಧಾನಿ ಪೋರ್ಟ್ ಲೂಯಿಸ್ನಲ್ಲಿರೋ ಏರ್ಪೋರ್ಟ್ಗೆ ಬಂದಿಳಿತಿದ್ದ ಹಾಗೆ ಅಲ್ಲಿನ ಪ್ರೈಮ್ ಮಿನಿಸ್ಟರ್ ನವೀನ್ ಚಂದ್ರ ರಾಮ್ಗುಲನ್ ಹಾಗೂ ಭಾರತ ಸಮುದಾಯದವರು ಮೋದಿ ಅವರನ್ನ ಬರಮಾಡಿಕೊಂಡಿದ್ದಾರೆ. ಈ ವೇಳೆ ಭಾರತ ಹೂಡಿಕೆ ಮಾಡಿರೋ ಸುಮಾರು 20 ಪ್ರಾಜೆಕ್ಟ್ಸ್ ಅನ್ನ PM ಉದ್ಘಾಟನೆ ಮಾಡ್ತಾರೆ. ಅಲ್ಲದೆ ಮಾರ್ಚ್ 12ನೇ ತಾರೀಕು ನಡೆಯಲಿರೋ ಮಾರಿಷಸ್ನ 57ನೇ ನ್ಯಾಷನಲ್ ಡೇ ಸೆಲೆಬ್ರೇಷನ್ನಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸೇನಾ ತುಕಡಿಗಳು ಕೂಡ ಭಾಗವಹಿಸಲಿವೆ. ಅಂದಹಾಗೆ ಮೋದಿ 1998ರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ ಇಂಟರ್ನ್ಯಾಷನಲ್ ರಾಮಾಯಣ ಕಾನ್ಫರೆನ್ಸ್ ನಿಮಿತ್ತ ಮೊದಲ ಬಾರಿಗೆ ಮಾರಿಷಸ್ಗೆ ಹೋಗಿದ್ರು. ಇತ್ತೀಚೆಗೆ Myanmar ನ ಸ್ಕ್ಯಾಮ್ ಸೆಂಟರ್ಗಳಿಂದ ಸುಮಾರು 300 ಭಾರತೀಯರು ಬಿಡುಗಡೆಯಾಗಿದ್ರು. ಈಗ ಅವರೆಲ್ಲ ಥೈಲ್ಯಾಂಡ್ ಮಾರ್ಗವಾಗಿ ಸೋಮವಾರ ಭಾರತಕ್ಕೆ ಬಂದಿಳಿದಿದ್ದಾರೆ. ಜಗತ್ತಿನಾದ್ಯಂತ ಆನ್ಲೈನ್ ವಂಚನೆ ಮಾಡೋಕೆ, ಸೈಬರ್ ಕಳ್ಳತನ ಮಾಡೋಕೆ ಇವರನ್ನ ಬಳಸಿಕೊಳ್ಳಲಾಗಿತ್ತು. ಮೊನ್ನೆ ಥೈಲ್ಯಾಂಡ್ನ ಮತ್ತು ಸ್ಥಳೀಯ Myanmar ಆಡಳಿತದ ಸಹಕಾರದಿಂದ ಇವ್ರನ್ನ ರಕ್ಷಣೆ ಮಾಡಲಾಗಿತ್ತು. ಅಂದಹಾಗೆ ಇವ್ರನ್ನ ಹೇಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲಿ ಏನು ಮಾಡಿಸ್ತಾರೆ ಎಲ್ಲವನ್ನ ಈ ಮುಂಚೆ ಒಂದು ಪ್ರತ್ಯೇಕ ವರದಿಯಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೀವಿ. Suttu Jagattu ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ಬರುತ್ತೆ, ಟ್ಯಾಪ್ ಮಾಡೋ ಮೂಲಕ ನೀವು ಮುಗಿತಾ ಮುಗಿತಾ ಆ ವಿಡಿಯೋಗೆ ಜಂಪ್ ಮಾಡಬಹುದು. ಡೀಟೇಲ್ ಆಗಿ ಅದರಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಟೆಕ್ ದಿಗ್ಗಜ ಇಲಾನ್ ಮಸ್ಕ್ ಒಡೆತನದ ಎಕ್ಸ್ ಮೇಲೆ ದೊಡ್ಡ ಸೈಬರ್ ದಾಳಿಯಾಗಿದೆ. ಪರಿಣಾಮ ಅಮೆರಿಕ ಸೇರಿ ಜಗತ್ತಿನ ಸುಮಾರು 40,000 ಬಳಕೆದಾರರಿಗೆ ಎಕ್ಸ್ ಅಕೌಂಟ್ ಅನ್ನ ಸ್ವಲ್ಪ ಟೈಮ್ ಯೂಸ್ ಮಾಡೋಕ್ಕಾಗಿರಲಿಲ್ಲ.
ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಕಂಪನಿ ಮುಖ್ಯಸ್ಥ ಇಲಾನ್ ಮಸ್ಕ್, ದೊಡ್ಡ ಪ್ರಮಾಣದ ಸಂಪನ್ಮೂಲ ಬಳಸಿ ಈ ದಾಳಿ ಮಾಡಲಾಗಿದೆ. ಇದರ ಹಿಂದೆ ದೊಡ್ಡ ಸಂಘಟಿತ ಗುಂಪು ಅಥವಾ ಒಂದು ದೇಶ ಇನ್ವಾಲ್ವ್ ಆಗಿರೋ ಸಾಧ್ಯತೆ ಇದೆ. ನಾವಿದನ್ನು ಟ್ರೇಸ್ ಮಾಡ್ತಾ ಇದ್ದೀವಿ ಅಂತ ಮಸ್ಕ್ ಹೇಳ್ಕೊಂಡಿದ್ದಾರೆ. ಎಮರ್ಜಿಂಗ್ ಡ್ರೋನ್ ಸೂಪರ್ ಪವರ್ ಅಂತ ಕರೆಸ್ಕೊಳ್ತಾ ಇರೋ ಟರ್ಕಿ ಮತ್ತೊಂದು ಸಾಧನೆ ಮಾಡಿದೆ. ಬೈರಕ್ತರ್ ಕಿಜ್ಲೆಮಾ ಅನ್ನೋ ಹೊಸ ಮಾನವರಹಿತ ಯುದ್ಧ ವಿಮಾನವನ್ನು ಯಶಸ್ವಿಯಾಗಿ ಟೆಸ್ಟ್ ಮಾಡಿದೆ. ನಿರೀಕ್ಷಿತ ಟೈಮ್ನಲ್ಲೇ ಈ ಟೆಸ್ಟ್ ಪೂರ್ಣಗೊಂಡಿದೆ. ಸದ್ಯ ಇದು ಜಗತ್ತಿನ ಅತ್ಯಾಧುನಿಕ ಅನ್ಮ್ಯಾನ್ಡ್ ಫೈಟರ್ ಜೆಟ್ ಅಂತ ಕರೆಸ್ಕೊಳ್ತಾ ಇದೆ. ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಬಳಸಲಾಗಿದೆ. ಇದರಲ್ಲಿ ಪವರ್ಫುಲ್ ಇಂಜಿನ್ ಇದೆ. ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ಮೇಲೆ ಲ್ಯಾಂಡ್ ಆಗೋ ಸಾಮರ್ಥ್ಯ ಕೂಡ ಹೊಂದಿದೆ. ಇದು ಟರ್ಕಿಯ ಡಿಫೆನ್ಸ್ಗೆ ದೊಡ್ಡ ಗೆಲುವು ಅಂತಲೇ ಕರೆಯಲಾಗ್ತಾ ಇದೆ. ಅಲ್ಲದೆ ಭಾರತಕ್ಕೂ ಸಮಸ್ಯೆ ಆಗ್ಬೋದು ಇದರಿಂದ. ಯಾಕಂದರೆ ಈಗ ಆಲ್ರೆಡಿ ಟರ್ಕಿ ತಾನು ಡೆವಲಪ್ ಮಾಡಿರೋ ಬೈರಕ್ತರ್ TB2 ಡ್ರೋನ್ಗಳನ್ನು ನಮ್ಮ ಹಳೆಯ ಶತ್ರು ಪಾಕಿಸ್ತಾನ ಮತ್ತು ಈಗ ಹೊಸದಾಗಿ ಶತ್ರುವಾಗಿ ಬದಲಾಗೋಕೆ ಟ್ರೈ ಮಾಡ್ತಿರೋ ಬಾಂಗ್ಲಾ ಇಬ್ಬರಿಗೂ ಕೊಟ್ಟಿದೆ. ಎರಡು ರಾಷ್ಟ್ರಗಳು ಇವನ್ನ ಭಾರತ ಗಡಿಗಳಲ್ಲೇ ನಿಯೋಜನೆ ಮಾಡಿದ್ದಾರೆ. ಇದೀಗ ಈ ಪೈಲಟ್ ಇಲ್ಲದ ಫೈಟರ್ ಜೆಟ್ಗಳನ್ನು ಟರ್ಕಿ ಡೆವಲಪ್ ಮಾಡಿದ್ದು ಮುಂದೊಂದು ದಿನ ಬಾಂಗ್ಲಾ ಪಾಕಿಸ್ತಾನಕ್ಕೆ ಕೊಡೋ ಸಾಧ್ಯತೆ ಇದ್ದೇ ಇರುತ್ತೆ. ಯಾಕಂದರೆ ಟರ್ಕಿಗೆ ಈಗ ರಕ್ಷಣಾ ಗ್ರಾಹಕರು ಬೇಕು. 2023ರಲ್ಲಿ ಈ ಟರ್ಕಿಯ ಬೈಕರ್ ಅನ್ನೋ ಆಯುಧ ಕಂಪನಿ ಇತ್ತು. ಅದು ರಫ್ತಿನಿಂದ ಸುಮಾರು $1.8 ಬಿಲಿಯನ್ ಆದಾಯ ಗಳಿಸಿದೆ. ಅಲ್ಲದೆ ಜಾಗತಿಕವಾಗಿ UAV unmanned aerial vehicle ರಫ್ತಲ್ಲಿ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿದೆ. ಬೈರಕ್ತರ್ ಡ್ರೋನ್ಗಳ ರಫ್ತಿಗೆ ಈಗ ಆಲ್ರೆಡಿ ವಿಶ್ವದ 32 ರಾಷ್ಟ್ರಗಳೊಂದಿಗೆ ಟರ್ಕಿ ಒಪ್ಪಂದ ಮಾಡಿಕೊಂಡಿದೆ. ಇನ್ನು ಈಗ ಮುಸ್ಲಿಂ ರಾಷ್ಟ್ರಗಳ ಮಧ್ಯದಲ್ಲಿ ತಾನೂ ಲೀಡರ್ ಆಗಬೇಕು ಅನ್ನೋ ಆಸೆ ಟರ್ಕಿಗಿದೆ. ಹೀಗಾಗಿ ರಾಜಕೀಯವಾಗಿ ಮತ್ತು ರಕ್ಷಣಾತ್ಮಕವಾಗಿ ಪ್ರಭಾವ ಜಾಸ್ತಿ ಮಾಡ್ಕೋಬೇಕು ಅಂದರೆ ಮುಸ್ಲಿಂ ಮಿತ್ರರಿಗೆ ಆಯುಧಗಳನ್ನು ಕೊಡಬೇಕು. ಇದನ್ನೇ ಟರ್ಕಿ ಸುಮಾರು ವರ್ಷಗಳಿಂದ ಮಾಡಿಕೊಂಡೇ ಬರ್ತಾ ಇದೆ. ಹೀಗಾಗಿ ಈ ಹೊಸ ಆಯುಧವನ್ನು ಮುಂದೆ Pak ಮತ್ತು ಬಾಂಗ್ಲಾಗೆ ಕೊಟ್ಟರೂ ಕೊಡ್ಬೋದು. ಹಾಗೊಮ್ಮೆ ತನ್ನ ಕೊಟ್ಟರೆ ಗಡಿಗಳಲ್ಲಿ ಭಾರತಕ್ಕೆ ಇನ್ನಷ್ಟು ಚಾಲೆಂಜಸ್ ಎದುರಾಗುತ್ತೆ. ಯುದ್ಧನೇ ಮಾಡಬೇಕು ಅಂತಿಲ್ಲ, ಶತ್ರುಗಳ ಕಣ್ಗಾವಲು ಹೆಚ್ಚಾದರೆ ಭಾರತವನ್ನು ತೊಂದರೆ ಕೊಡೋಕೆ, ಭಾರತವನ್ನು ಕಾಡೋಕೆ ಅವರಿಗೆ ಇನ್ನಷ್ಟು ಅಡ್ವಾಂಟೇಜ್ ಸಿಗುತ್ತಲ್ಲ. ಹೀಗಾಗಿ ಇಂಥ ಅಡ್ವಾನ್ಸ್ಡ್ ವೆಪನ್ಸನ್ನು ಮಾನಿಟರ್ ಮಾಡೋಕೆ ಸಮರ್ಥ ರೆಡಾರ್ಗಳನ್ನು ಭಾರತ ನಿಯೋಜಿಸಬೇಕಾಗತ್ತೆ. ನಮ್ಮ ಹತ್ರ ಅದಿಲ್ಲ ಅಂತ ಹೇಳ್ಕೊಳ್ಳೋಂಗೂ ಇಲ್ಲ. ಹಾಗಾಗಿ ನಾವು ಕೂಡ ಪ್ರತಿಯಾಗಿ ಒಂದಷ್ಟು ಇನ್ವೆಸ್ಟ್ಮೆಂಟ್ಸ್ ಮಾಡಬೇಕಾಗತ್ತೆ. ಒಂದು ನಾವೇ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು, ನಮ್ಮಲ್ಲಿ ಅದು ಜಾಸ್ತಿ ಆಗ್ತಾ ಇಲ್ಲ. ಹೇಗೇನು ಯಾರು ಕೊಡ್ತಾರೆ ಅಂತ ನೋಡ್ತಾ ಹೋಗಬೇಕು. ಓ, ಫ್ರಾನ್ಸ್ ಕೊಡುತ್ತಾ, ಇಸ್ರೇಲ್ ಕೊಡುತ್ತಾ, ಅಮೆರಿಕ ಕೊಡುತ್ತಾ, ರಷ್ಯಾ ಕೊಡುತ್ತಾ ಅಂತ. ಸದ್ಯ ಭೂಮಿ ಮೇಲಿನ ನರಕವಾಗಿರೋ ಸಿರಿಯಾದಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆಗಳಾಗ್ತಾ ಇವೆ. ಒಂದ್ ಕಡೆ ಪದಚ್ಯುತ ಅಧ್ಯಕ್ಷ ಅಸದ್ ಬೆಂಬಲಿಗರನ್ನ ಅಹಮದ್ ಅಲ್ ಶರಾ ನೇತೃತ್ವದ ಸಿರಿಯಾ ಸರ್ಕಾರ ಹುಡುಕಿ ಹುಡುಕಿ ಮುಗಿಸ್ತಾ ಇದೆ. ಇದರ ನಡುವೆ ಇದೇ ಅಲ್ ಶರಾ ಗುಂಪು ಕುರ್ದಿಶ್ ಪಡೆಗಳೊಂದಿಗೆ ಶಾಂತಿ ಒಪ್ಪಂದ ಮಾಡಿಕೊಂಡಿದೆ. ಸಿರಿಯಾದ ಈಶಾನ್ಯ ಭಾಗದಲ್ಲಿ ಕುರ್ದಿಶ್ ಪಡೆಗಳು ತನ್ನದೇ ಆದ ಪ್ರಾಬಲ್ಯ ಹೊಂದಿರೋದ್ರಿಂದ ಆ ಭಾಗದಲ್ಲಿ ಶರಾ ಸರ್ಕಾರದೊಂದಿಗೆ ಕೈಜೋಡಿಸುವಂತೆ ಈ ಡೀಲ್ ಮಾಡಿಕೊಳ್ಳಲಾಗಿದೆ. ಈ ಮೂಲಕ ಸಿರಿಯಾದ ಒಂದೊಂದೇ ಕಡೆ ಪ್ರಾಬಲ್ಯ ಹೊಂದಿರೋ ಗುಂಪುಗಳೊಂದಿಗೆ ಒಪ್ಪಂದ ಮಾಡಿಕೊಂಡು ಅಸದ್ ಬೆಂಬಲಿಗರನ್ನ ಈ ರೆಬೆಲ್ ಗುಂಪು ನಿರ್ನಾಮ ಮಾಡ್ತಾ ಇದೆ ಸಂಪೂರ್ಣವಾಗಿ. ಏನೋ ರಷ್ಯಾದೊಂದಿಗಿನ ಸಂಘರ್ಷ ನಿಲ್ಲಿಸೋ ಸಂಬಂಧ ಅಮೆರಿಕ ಜೊತೆಗೆ ಮಾತುಕತೆ ನಡೆಸೋಕೆ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಸೌದಿ ಅರೇಬಿಯಾಗೆ ಭೇಟಿ ಕೊಟ್ಟಿದ್ದಾರೆ. ಈಗ already US State Secretary Marco Rubio ಕೂಡ ಜೆಡ್ಡಾಗೆ ಬಂದಿದ್ದು ಮಾರ್ಚ್ 11ನೇ ತಾರೀಕು Ukraine US ಮಾತುಕತೆ. ಸೌದಿ ನಾಯಕರ ಮಧ್ಯಸ್ಥಿಕೆಯಲ್ಲಿ ಈ ಸಮಿಟ್ ಆಗ್ತಾ ಇದೆ. Philippines ಮಾಜಿ ಅಧ್ಯಕ್ಷ ರೋಡ್ರಿಗೋ ಡುಟರ್ಟೆರನ್ನ ಅರೆಸ್ಟ್ ಮಾಡಲಾಗಿದೆ. ನಶಾ ಸಾಗಾಣಿಕೆ ಮತ್ತು ಹತ್ಯೆ ಕೇಸ್ನಲ್ಲಿ ಅವರ ಮೇಲೆ International Criminal Court arrest warrant ಜಾರಿ ಮಾಡಿತ್ತು. ಇದೀಗ ಹಾಂಗ್ಕಾಂಗ್ನಿಂದ Philippines ರಾಜಧಾನಿ ಮನಿಲಾ ಏರ್ಪೋರ್ಟ್ಗೆ ಬರ್ತಾ ಇದ್ದ ಹಾಗೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವರು 2016ರಿಂದ 2022ರ ತನಕ Philippines ನ ಪ್ರೆಸಿಡೆಂಟ್ ಆಗಿದ್ದಂಥ ವ್ಯಕ್ತಿ. ಇಂಗ್ಲೆಂಡ್ ಕರಾವಳಿಯಲ್ಲಿ ಅಮೆರಿಕ ಸೇನೆಗೆ ಜೆಟ್ ಇಂಧನ ಸಾಗಿಸ್ತಾ ಇದ್ದ ಟ್ಯಾಂಕರ್ಗೆ ಕಾರ್ಗೋ ಹಡಗೊಂದು ಡಿಕ್ಕಿ ಹೊಡೆದುಬಿಟ್ಟಿದೆ. ಪರಿಣಾಮ ಟ್ಯಾಂಕರ್ ಮತ್ತು ಹಡಗು ಬೆಂಕಿಗೆ ಆಹುತಿಯಾಗಿವೆ. ಹಡಗಲ್ಲಿದ್ದ 37 ಜನರನ್ನ ರಕ್ಷಿಸಲಾಗಿದೆ. 32 ಜನ ಗಂಭೀರ ಗಾಯಗೊಂಡಿದ್ದಾರೆ. ಜೆಟ್ ಇಂಧನವೆಲ್ಲ ಸಮುದ್ರಕ್ಕೆ ಸೇರ್ಕೊಂಡ್ಬಿಟ್ಟಿದೆ, ಸೋರಿಕೆಯಾಗ್ಬಿಟ್ಟಿದೆ. ಸಮುದ್ರದ ಎಕೋಸಿಸ್ಟಮ್ ಮೇಲೆ, ಪರಿಸರದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.